ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ ಹಾಗೂ ನಿಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಂಟಿನ್ಯೂ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಆ್ಯಸ್ ಯೂಶಲಿ ನಾನು ರಿಕ್ವೆಸ್ಟ್ ಮಾಡ್ದಂಗೆ ಇವತ್ತು ಮಾಡ್ತಾಯಿದ್ದೀನಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವೀಡಿಯೋಸ್ ಹಾಕಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಫ್ರೆಂಡ್ಸ್, ನಾನು ಈ ಹೊಸ ವರ್ಷದಲ್ಲಿ ಒಂದೊಳ್ಳೆ ಒಂದು ಗುಡ್ ನ್ಯೂಸ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ನಾನಿಷ್ಟು ಸ್ಮೈಲಿ ಹಾಗೆ ಹೇಳ್ತಾ ಇದ್ದೀನಿ ಅಂದರೆ ಅದು ಏನಿರ್ಬೋದು ಅಂತ ನೀವು ಗೆಸ್ ಮಾಡ್ಬೋದಾ? New YouTubers I think guess ಮಾಡ್ಬೋದು ಅನಿಸುತ್ತೆ. Because ಯಾಕಂದರೆ ಪ್ರತಿಯೊಬ್ಬರು ಕೂಡ ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತೀವಿ ಅಲ್ವಾ? ಗೆಸ್ ಮಾಡಿದ್ರಾ? ಗೊತ್ತಾಯ್ತಾ ಏನು ಅಂತ? ಓಕೆ, ನೋ ಪ್ರಾಬ್ಲಮ್, ನಾನು ಹೇಳ್ತೀನಿ. ಇಂಥ ಒಂದು ಒಳ್ಳೆ ದಿನ ಸುದಿನ ಇವತ್ತು ನನಗೆ ಬಂದಿದೆ. ಒಂದು ಚಾನಲ್ ಮಾನಿಟೈಸ್ ಆಗಬೇಕು. ಆ ಚಾನಲ್ ಮಾನಿಟೈಸ್ ಆದಮೇಲೆ ಮತ್ತು ಇನ್ನೊಂದು ಮುಖ್ಯವಾದ ಪ್ರೋಸೆಸ್ ಇದೆ, google adsense pin. ಈ google adsense pin ಬಂದರೆ ಮಾತ್ರ ನಮ್ಮ ಚಾನಲಲ್ಲಿ ಅರ್ನಿಂಗ್ ಆಗಿರೋದನ್ನು ನಾವು ತೊಗೊಳಕ್ಕಾಗುತ್ತೆ, ನಮಗೆ ಪೇಮೆಂಟ್ ಬರುತ್ತೆ. ಎಸ್ ಫ್ರೆಂಡ್ಸ್, ನನಗೆ ಇವತ್ತು ಈ ದಿನ google adsense pin ಬಂದಿದೆ. ಆಶ್ಚರ್ಯ ಆಗ್ತಿದೆಯಾ? ಸಾಮಾನ್ಯವಾಗಿ ಎಲ್ಲರೂ google adsense pin ಬಂದಿದೆ ಅಂದ ತಕ್ಷಣ ಒಂದು ಎನ್ವಲಪ್ ಇಟ್ಕೊಂಡು AdSense pin ತೋರಿಸ್ಕೊಂಡು ಖುಷಿಯಾಗಿ ಶೇರ್ ಮಾಡ್ತಾರೆ, ನೋಡಿ ನಂದು google adsense pin ಬಂದಿದೆ ಅಂತ. ಬಟ್ ನಾನು ಬೇರೆ ರೀತಿಯಲ್ಲಿ google adsense pin ವೆರಿಫಿಕೇಷನ್ನ ಮಾಡ್ಕೊಂಡಿದ್ದೀನಿ. ಅದೇನು ಅಂತ ಗೆಸ್ ಮಾಡ್ತೀರಾ ಫ್ರೆಂಡ್ಸ್? ಯೂಟ್ಯೂಬು ನ್ಯೂ ಯೂಸರ್ಸ್ನ ಒಂದು ಇಂಟ್ರೊಡ್ಯೂಸ್ ಮಾಡಿದೆ I D verification ಮಾಡ್ಕೊಳ್ಳೋಕ್ಕೆ. ಆನ್ಲೈನಲ್ಲೂ ಕೂಡ ನಾವು I D ವೆರಿಫಿಕೇಷನ್ನ ಮಾಡ್ಕೋಬೋದು. ಟೋಟಲಿ ನಾವೀಗ ಯೂಟ್ಯೂಬಿಂದ I D verification Google pin ತೊಗೊಳಕ್ಕೆ ಎರಡು ಆಪ್ಷನ್ಸ್ನ ನಮಗೆ ಕೊಟ್ಟಿದೆ. ಒಂದು ಆಫ್ಲೈನ್, ಒಂದು ಆನ್ಲೈನ್. ಆನ್ಲೈನ್ ಯಾವುದು ಅಂತ ಹೇಳ್ತೀವಿ, ಪರ್ಸೋನಾ. ಈ ಮುಖಾಂತರನೂ ಕೂಡ ನಾವು I D ವೆರಿಫಿಕೇಷನ್ನ ಮಾಡ್ಕೋಬೋದು. ಪರ್ಸನ್ನ ಅಲ್ಲ, ಪರ್ಸನ ಪರ್ಸನ್ ಕೂಡ ಅಲ್ಲ, ಪರ್ಸೋನಾ ಅನ್ನೋ ಒಂದು ಪ್ರೊಸೀಜರ್ಸ್ನ ಇಂಟ್ರೊಡ್ಯೂಸ್ ಮಾಡಿದೆ. ಇದರಿಂದ ಕೂಡ I D ವೆರಿಫಿಕೇಷನ್ನ ಮಾಡ್ಕೋಬೋದು. ನಾನು ನಾನು I D ವೆರಿಫಿಕೇಷನ್ನ ಮಾಡ್ಕೊಂಡಿದ್ದು ಈ ಪರ್ಸೋನಾ ಮೂಲಕನೇ. ಈ ಪರ್ಸೋನಾ ಮೂಲಕ ಮಾಡ್ಕೊಳ್ಳೋದಾದರೆ ಕೇವಲ ಟೆನ್ ಮಿನಿಟ್ಸಲ್ಲಿ ನಿಮಗೆ I D verification ಆಗುತ್ತೆ. ನಾನು ಇದನ್ನು ಕೂಡ ಹೇಳ್ತೀನಿ, ಹೇಗೆ ನಾನು ಮಾಡಿಕೊಂಡೆ, ಏನು ಪ್ರೊಸೀಜರ್ಸು, ಎಷ್ಟು ಈಸಿಯಾಗಿ ಆಗುತ್ತೆ ಅಂತ. ಹಾಗೆ ಇನ್ನೊಂದು ವೆ ಇನ್ನೊಂದು ಮೆಥಡ್ ಹೇಳಿದ್ನಲ್ಲ, ಆಫ್ಲೈನ್ ವೆರಿಫಿಕೇಷನ್. ಆ ಆಫ್ಲೈನ್ ವೆರಿಫಿಕೇಷನಲ್ಲಿ ಗೂಗಲ್ ಅವರು AdSense pin ಕಳಿಸ್ತಾರೆ ನಿಮಗೆ. ಅದಾದಮೇಲೆ ಆ ಪಿನ್ ಬಂದಮೇಲೆ ನೀವು ಆಡ್ಸೆನ್ಸಲ್ಲಿ ಹೋಗಿಬಿಟ್ಟು ಆ ಪಿನ್ನ ಎಂಟ್ರಿ ಮಾಡಿ ನಿಮ್ಮ I D ವೆರಿಫಿಕೇಷನ್ನ ಮಾಡ್ಕೋಬೋದು. ಹೀಗೆ ನಾವು ಟೂ ಮೆಥಡಲ್ಲಿ I D verifications ಮಾಡ್ಕೊಳ್ಳೋಕ್ಕೆ ನಮಗೆ ಆಪ್ಷನ್ ಇದೆ ಯೂಟ್ಯೂಬಲ್ಲಿ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಗೊತ್ತಿರುತ್ತೆ I D verification ಅಂದರೆ ಏನು, ಗೂಗಲ್ ಪಿನ್ ಅಂದರೆ ಏನು ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲದೆ ಇದ್ದವ್ರಿಗೆ ಜಸ್ಟ್ ಸ್ಮಾಲಾಗಿ ಒಂದು ಇಂಟ್ರೊಡಕ್ಷನ್ನ ಕೊಡ್ತೀನಿ. I D verification ಅಥವಾ ಗೂಗಲ್ google AdSense pin ಅಂದರೆ ಏನು ಅಂತ ಅಂದರೆ, ನಮ್ಮ ಚಾನಲ್ ಮಾನಿಟೈಸ್ ಆದಮೇಲೆ ನಮಗೆ ಅರ್ನಿಂಗ್ಸ್ ಅರ್ನಿಂಗ್ ಆಗ್ತಾ ಇರುತ್ತೆ. ಅರ್ನಿಂಗು ಟೆನ್ ಡಾಲರ್ಸ್ ಕಂಪ್ಲೀಟ್ ಆದಮೇಲೆ ನಮಗೆ ಯೂಟ್ಯೂಬಿಂದ ಒಂದು ಇಮೇಲ್ ಬರುತ್ತೆ. ನಾವು ಯೂಟ್ಯೂಬ್ ಪೇಮೆಂಟ್ನ ತೊಗೊಳಕ್ಕೆ ಎಲಿಜಿಬಿಲಿಟಿ ಅಂದರೆ I D ವೆರಿಫಿಕೇಷನ್ನ ಮಾಡ್ಕೊಳ್ಳಿಕ್ಕೆ ಎಲಿಜಿ ಎಲಿಜಿಬಲ್ ಆಗ್ತೀವಿ ಅಂತ. ಗೂಗಲಿಂದ ಅಥವಾ ಯೂಟ್ಯೂಬಿಂದ ನಮಗೆ ಒಂದು ಇಮೇಲ್ ಬರುತ್ತೆ, I D ವೆರಿಫಿಕೇಷನ್ನ ಮಾಡ್ಕೊಳ್ಳಿ ಅಂತ. ಆಗ ನಾವು I D ವೆರಿಫಿಕೇಷನ್ನ ಮಾಡ್ಕೋಬೇಕಾಗುತ್ತೆ. ಇದನ್ನೇ Google AdSense PIN ಅಥವಾ I D verification ಅನ್ ಅಂತ ಹೇಳ್ತೀವಿ. ಅಂದರೆ ಟೋಟಲ್ಲಾಗಿ ಟೆನ್ ಡಾಲರ್ ಕಂಪ್ಲೀಟ್ ಆದಮೇಲೆ ಮಾತ್ರ ನಮಗೆ ಈ ಪ್ರೊಸೀಜರ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಹಾಂ, ಹಾಗಾದರೆ ನೀವು ಅಂದ್ಕೋಬೋದು, ಓ ಇವ್ರದ್ದು I D verification ಆಗಿಬಿಡ್ತು, ಇವ್ರೇನು ಇನ್ನು ಅರ್ನಿಂಗ್ ಮಾಡ್ತಾರೆ, ಇನ್ನೂ ದುಡ್ಡು ತೊಗೋಬೋದು ತಿಂಗಳ ತಿಂಗಳ ಅಂತ ಎಲ್ಲ. ನೋ ನೋ ಇಲ್ಲ ಫ್ರೆಂಡ್ಸ್, ಕೇವಲ ಟೆನ್ ಡಾಲರ್ಸ್ ಆದಮೇಲೆ ನಾವು I D verifications ಮಾಡಿಕೊಂಡು ಬ್ಯಾಂಕ್ ಅಕೌ ಬ್ಯಾಂಕ್ ಡೀಟೇಲ್ಸು ಮತ್ತು ಟ್ಯಾಕ್ಸ್ ಡೀಟೇಲ್ಸ್ನ ಫಿಲ್ ಮಾಡೋದಷ್ಟೇ. ಇನ್ನು ನಾವು ಫುಲ್ ಪೇಮೆಂಟ್ನ ನಮ್ಮ ಕೈಗೆ ತೊಗೋಬೇಕು ಅಂದರೆ ಅದು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕು. ಆವಾಗ ಮಾತ್ರ ನಮ್ಮ ಅಕೌಂಟಿಗೆ, ನಮ್ಮ ಬ್ಯಾಂಕ್ ಅಕೌಂಟಿಗೆ ಪೇಮೆಂಟ್ ಬರುತ್ತೆ. ಆಗ ನಾವು ವಿತ್ಡ್ರಾ ಮಾಡ್ಕೋಬೋದು. ಹೀಗೆ ಯೂಟ್ಯೂಬಲ್ಲಿ ಒಂದೊಂದು ಹಂತಕ್ಕೆ ನಾವು ಹೋದಾಗ ಒಂದೊಂದೊಂದೊಂದು ಸ್ಟೆಪ್ಸ್ ಇರುತ್ತೆ. ಆ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡ್ತಾ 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 ನಾವು ಮೇಲೆ ಬರಬೇಕಾಗುತ್ತೆ. ಯೂಟ್ಯೂಬು ಅನ್ನೋದು ಒಂದು ಪೇಷನ್ಸ್ ಇಟ್ಕೊಂಡು ಮಾಡಿದ್ರೆ ಮಾತ್ರ ನಾವು ಅದರಲ್ಲಿ ಸಕ್ಸಸ್ ಕಾಣ್ತೀವಿ. ಇಲ್ಲ ನಾವು ನಾಳೆನೇ ಯೂಟ್ಯೂಬ ಓಪನ್ ಮಾಡಿಬಿಟ್ಟು ನಾಡಿದ್ದೇ ನಾವು ನಮ್ಮ ಕೈಯಲ್ಲಿ ಹಣನ ಇಟ್ಕೊಂಡು ನೋಡ್ತೀವಿ ಅಂದರೆ it is impossible. ಪೇಷನ್ಸ್ಗೆ ಇನ್ನೊಂದು ಹೆಸರೇ ಯೂಟ್ಯೂಬ್ ಅಂತ ಹೇಳ್ಬೋದು. ಏನಂತೀರಾ? ಇದು ನ್ಯೂ ನ್ಯೂ ಯೂಟ್ಯೂಬರ್ಸ್ಗೆ ಡೆಫಿನೆಟ್ಲಿ ಇದು ಅರ್ಥ ಆಗಿರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಅವ್ರು ಪ್ರತಿದಿನ ಪ್ರತಿ ಕ್ಷಣ ಕಾಯ್ತಾನೆ ಇರ್ತೀವಿ. ಒಂದೊಂದು ಸ್ಟೆಪ್ಸು ಕಂಪ್ಲೀಟ್ ಆದಾಗ ಆಗೋ ಆಗೋವಂಥ ಖುಷಿ ಇರ್ಬೋದು, ಅದು ಆ ಪ್ರೊಸೀಜರ್ನ ಕಂಪ್ಲೀಟ್ ಮಾಡುವಂಥ ಖುಷಿ ಇರ್ಬೋದು, ಅದೆಲ್ಲ ಒಂಥರ ಅಮೇಝಿಂಗ್ ಬಿಡಿ. ಟಾಪಿಕ್ಕಿಗೆ ಬರ್ತೀನಿ. <laughs> ಮತ್ತು ಎಕ್ಸ್ ಜಾಸ್ತಿ ಟಾಪಿಕ್ ಬಿಟ್ಟು ಬೇರೆ ಆ ಕಡೆ ಹೋಗ್ ಆ ಕಡೆ ಈ ಕಡೆ ಹೋಗ್ತಿದೆ ಮಾತು. ನಾನು ಇವಾಗ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ನಾನು ಪರ್ಸನೋ ಅನ್ನೋ ಆನ್ಲೈನ್ ಮೂಲಕ ನಾನು I D ವೆರಿಫಿಕೇಷನ್ನ ಮಾಡಿಕೊಂಡೆ. ಸೊ ಇದು ನನಗೆ ಈಸಿ ಆಯಿತಾ ಕಷ್ಟ ಆಯಿತಾ ಅಂತ ಕೇಳ್ಬೋದಲ್ವಾ? ಡೆಫಿನೆಟ್ಲಿ ಡೆಫಿನೆಟ್ಲಿ ಫ್ರೆಂಡ್ಸ್, ನಾನು ನನಗೆ ತುಂಬ ಅಂದರೆ ತುಂಬಾ ಟೆನ್ಷನ್ ಇತ್ತು. ಹೇಗೆ ಆನ್ಲೈನ್ಗೆ ಹೋಗಿ ಆನ್ಲೈನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಅದು ಮತ್ತೆ ನಾವು ಆಫ್ಲೈನ್ಗೆ ಹೋಗೋಕ್ಕಾಗಲ್ಲ, ತೀರಾ ಆನ್ಲೈನಲ್ಲೂ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮತ್ತು ಏನು ನೀವು ಏನು ಪ್ರೊಸೀಜರ್ಸ್ ಇದೆ ಅದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ. ದಿನ ಕಾದ್ಬಿಟ್ಟು ಏನಾದರೂ ಮಿಸ್ಟೇಕ್ ಆಗಿಬಿಟ್ರೆ ನಮಗೆ I D verification ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ಏನಪ್ಪ ಮಾಡೋದು ಅನ್ನೋ ಒಂದು ಭಯ ಆಬ್ವಿಯಸ್ಲಿ ನನಗೂ ಕೂಡ ತುಂಬ ಅಂದರೆ ತುಂಬಾ ಭಯ ಇತ್ತು. ಆದರೆ ನಾ ನಾನು ಈಗ ನನಗೆ ಬಟನ್ ಓಪನ್ ಆದ ತಕ್ಷಣ ಅಥವಾ ನನಗೆ ಇಮೇಲ್ ಬಂದ ತಕ್ಷಣ ನಾನು I D verification ಮಾಡೋ ಡಿಸಿಷನ್ನ ನಾನು ತೊಗೊಳ್ಳಿಲ್ಲ. ತುಂಬ ವೀಡಿಯೋಸ್ನ ರೆಫರ್ ಮಾಡಿದೆ ಆನ್ಲೈನಲ್ಲಿ, ಗೂಗಲಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ನಾನು ಸರ್ಚ್ ಮಾಡಿ ಸರ್ಚ್ ಮಾಡೋ ಟೈಮಲ್ಲಿ ಕೆಲವೊಂದರು ಕೆಲವೊಂದು ವೀಡಿಯೋಸಲ್ಲಿ ಪಾಸಿಟಿವ್ ಸಜೆಷನ್ಸ್ ಇತ್ತು, ಪಾಸಿಟಿವ್ ಒಪಿನಿಯನ್ಸ್ ಇತ್ತು. ಕೆಲವೊಂದು ವೀಡಿಯೋಸಲ್ಲಿ ಇಲ್ಲ, ಆನ್ಲೈನ್ ಬಂದು ತುಂಬ ಡಿಫಿಕಲ್ಟಿ, ಅದರಲ್ಲಿ ನೀವೇನಾದರೂ ಸ್ವಲ್ಪ ಮಿಸ್ಟೇಕ್ ಮಾಡಿದರೂ ಕೂಡ ಆನ್ಲೈನಲ್ಲಿ I D verification ಮಾಡ್ಕೊಳಕ್ಕಾಗಲ್ಲ, ಪ್ರಾಬ್ಲಮ್ಸ್ ಆಗುತ್ತೆ, ನಿಮ್ದು ಬ್ಲಾಕ್ ಆಗುತ್ತೆ, ಬ ಓಪನ್ ಆಗಿರೋದು ಬಟನ್ನು ನಿಮ್ಮದು ಬ್ಲಾಕ್ ಆಗುತ್ತೆ, ಈ ಥರ ಎಲ್ಲ ಇನ್ಫಾರ್ಮೇಷನ್ ಇತ್ತು. ನಾನು ಕೆಲವೊಂದು ವೀಡಿಯೋದಲ್ಲಿ ಮಾತ್ರ ಮಾಡ್ಕೋಬೋದು ಈಸಿಯಾಗಿ, ಟ್ರೈ ಮಾಡಿ ಅನ್ನೋ ಕೂಡ ಆ ಥರ ಕೂಡ ಮೆಸೇಜ್ ಇತ್ತು. ನಾನು ತುಂಬ ಥಿಂಕ್ ಮಾಡಿದೆ, ಆಫ್ಲೈನ್ಗೆ ಹೋಯ್ತು ಅಂದರೆ ಮನೆಯಲ್ಲಿ ಸದಾ ಟೈಮ್ ಇರಲ್ಲ, ಅಥವಾ ಅಡ್ರೆಸ್ಸಲ್ಲಿ ಏನೋ ಮಿಸ್ಟೇಕ್ ಆಗ್ಬೋದು, ಆಗ ಪೋಸ್ಟ್ಮ್ಯಾನ್ ಬಂದು ಅದನ್ನು ನಮ್ಮ ಕೈಗೆ ತಲುಪಿಸದೇ ಇರ್ಬೋದು, ಈ ಥರ ಆಗಿ ಅದು ಮಿಸ್ಯೂಸ್ ಆಗ್ಬೋದು. ಈ ರೀತಿ ಎಲ್ಲ ನಾನು ಯೋಚನೆ ಮಾಡಿ ನೋಡೋಣ, ಆನ್ಲೈನಲ್ಲಿ ಟೆನ್ ಮಿನಿಟ್ಸಲ್ಲಿ ಮಾತ್ರ ಇದೆಯಲ್ಲ ವೆರಿಫಿಕೇಷನ್ಸ್ ಮಾಡ್ಕೊಳ್ಳೋದು ತುಂಬ ಈಸಿ ಇದೆಯಲ್ಲ, ಆ ಮೂಲಕನೇ ವೆರಿಫಿಕೇಷನ್ ಮಾಡ್ಕೊಳ್ಳೋಣ ಅಂತ ನಾನು ಕೊನೆಗೂ ಡಿಸೈಡ್ ಮಾಡಿದೆ. ಸೊ ಫೈನಲಿ ನಾನು ಸಕ್ಸಸ್ ಕೂಡ ಆದೆ. ಕೇವಲ ಟೆನ್ ಮಿನಿಟ್ಸಲ್ಲಿ I D verification ಕೂಡ ಕಂಪ್ಲೀಟ್ ಆಯಿತು. ನಿಮಿಷ ಒಂದು ನಿಮಿಷ ವೆಯ್ಟ್ ವೆಯ್ಟ್ ಇದಾದ ತಕ್ಷಣವೇ ಹೋಗ್ಬಿಡಿ, ಹೇಳ್ತೀನಿ ಹೇಗೆ I D verification ಮಾಡಿಕೊಂಡೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅದನ್ನು ಕೂಡ ಹೇಳ್ತೀನಿ. ಪರ್ಸೋನ ಮೂಲಕ ಮೀನ್ಸ್ ಆನ್ಲೈನ್ ಮೂಲಕ ನಾವು I D verification ಮಾಡ್ಕೊಬೇಕು ಅಂದರೆ ಗೌರ್ಮೆಂಟಿಂದ ರಿಜಿಸ್ಟರ್ ಆಗಿರುವಂಥ I D proof ಯಾವುದಾದ್ರೂ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಒಂದು ಬಿಟ್ಟು ಬೇರೆ ಇನ್ನೆಲ್ಲ I D ಪ್ರೂಫನ್ನು ಕೂಡ ನಾವು ವೆರಿಫಿಕೇಷನ್ಗೆ ಯೂಸ್ ಮಾಡ್ಬೋದು. ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ವೋಟ್ರ್ I D, ಈ ಥರ ಈ ಥರ ಯಾವುದಾದ್ರೂ ಗೌರ್ಮೆಂಟಿಂದ ರೆಕಗ್ನೈಸ್ ಆಗಿರುವಂಥ ಒಂದು I D ಕಾರ್ಡನ್ನ ನೀವು ಯೂಸ್ ಮಾಡ್ಬೋದು. ನಾನು ನಾನು ನನ್ನ ಪ್ಯಾನ್ ಕಾರ್ಡನ್ನ ಯೂಸ್ ಮಾಡಿದೆ. ನಾವು ವೆರಿಫೈ ಅಂತ ಕ್ಲಿಕ್ ಮಾಡಿ ವೆರಿಫೈ ನಾವು ಅಂತ ಇದ್ದರೆ ಡೈರೆಕ್ಟ್ ಆನ್ಲೈನ್ ಪ್ರೊಸೀಜರ್ಸ್ನ ನಾವು ಕಂಪ್ಲೀಟ್ ಮಾಡಲಿಕ್ಕೆ ನಮಗೆ ಲಿಂಕ್ ತೊಗೊಳುತ್ತೆ. ಸೊ ಅದಾದಮೇಲೆ ನಾವು first step I D verification, ಅದು ನಾನು ಪ್ಯಾನ್ ಕಾರ್ಡನ್ನ ಯೂಸ್ ಮಾಡಿಬಿಟ್ಟು ಒಂದು ವೈಟ್ ಶೀಟ್ ಮೇಲೆ ಪ್ಯಾನ್ ಕಾರ್ಡನ್ನ ಇಟ್ಟು ಫೋಟೋನ ಕ್ಲಿಕ್ ಮಾಡಿದೆ. ಅದು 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 ಕರೆಕ್ಟಾಗಿ ಬಂದುಬಿಟ್ರೆ ಏನು ಬ್ಲರ್ ಆಗಬಾರ್ದು, ಬ್ಲರ್ ಆಗದೆ ಕರೆಕ್ಟಾಗಿ ಫೋಟೋ ಕ್ಲಿಕ್ ಆಗಿಬಿಟ್ರೆ ನಮಗೆ ಇಮಿಡಿಯೇಟು ವೆರಿಫಿಕೇಷನ್ ಆಗಿಬಿಡುತ್ತೆ, ಜಾಸ್ತಿ ಟೈಮೇ ತೊಗೊಳ್ಳೋದಿಲ್ಲ. ವಿತಿನ್ ತರ್ಟಿ ಟು ಫಾರ್ಟಿ ಸೆಕೆಂಡಲ್ಲಿ I D verification ಆಗುತ್ತೆ. ಇದು ಫಸ್ಟ್ ಸ್ಟೆಪ್, ಒಂದು I D verification. Second step ಬಂದು ಫೇಸ್ ವೆರಿಫಿಕೇಷನು. ಫೇಸ್ ವೆರಿಫಿಕೇಷನ್ಗೆ ನಾವು ಏನು ಮಾಡಬೇಕು ಅಂದರೆ ನಮ್ಮ ಫೋನ್ನ ಈ ರೀತಿ ಈ ಆ್ಯಂಗಲಲ್ಲಿ ಇಟ್ಕೊಂಡು ಫೋ ಟೇಕ್ ಫೋಟೋ ಅಂತ ಬರುತ್ತೆ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಲೆಫ್ಟಿಗೆ ಟರ್ನ್ ಮಾಡಬೇಕು, ಮತ್ತು ಹಾಗೆ ಸ್ಟ್ರೈಟ್ ಬರಬೇಕು, ಮತ್ತು ರೈಟಿಗೆ ಟರ್ನ್ ಮಾಡಬೇಕು, ಹಾಗೆ ಸ್ಟ್ರೈಟ್ ಬರಬೇಕು. ಇನ್ಸ್ಟ್ರಕ್ಷನ್ ಅಲ್ಲಿ ನಿಮ್ಗೆ ಆನ್ಲೈನಲ್ಲಿ ಕೂಡ ತೋರಿಸ್ತಿದೆ. ಅದೇನಾದರೂ ನೀವು ಕ್ಲಿಕ್ ಆಗಿಲ್ಲ, ತೊಗೊಂಡಿಲ್ಲ ಅಂದರೆ ಸ್ಲೈಟಾಗಿ ರೈಟಿಗೆ ಟರ್ನ್ ಮಾಡಿ ಅಥವಾ ಸ್ಲೈಟಾಗಿ ಲೆಫ್ಟಿಗೆ ಟರ್ನ್ ಮಾಡಿ ಅಂತ ನಮಗೆ ಇನ್ಸ್ಟ್ರಕ್ಷನ್ ಬರ್ತಿರುತ್ತೆ. ಆ ಇನ್ಸ್ಟ್ರಕ್ಷನ್ನ ರೀಡ್ ಮಾಡಿಕೊಂಡು ನೀವು ಅದೇ ರೀತಿ ಮಾಡಿದ್ರೆ ಮಾಡಿ ಓಕೆ ಮಾಡಿದ್ರೆ I D face verification ಕೂಡ ನಿಮಗೆ immediate within ten to twenty ಸೆಕೆಂಡಲ್ಲಿ complete ಆಗಿಬಿಡುತ್ತೆ, ಏನೂ ಪ್ರಾಬ್ಲಮ್ ಆಗೋಲ್ಲ. ಪ್ಯಾನ್ ಕಾರ್ಡ್ ನನಗೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಫಸ್ಟ್ ಅಟೆಂಪ್ಟಲ್ಲೇ ನಂದು I D verification success successful ಆಯಿತು. ಅದು ಆನ್ಲೈನಲ್ಲಿ ಪರ್ಸೋನ ಮೂಲಕ. I D I D verification is completed ಅಂತ ಒಂದು ನಮಗೆ ಮೆಸೇಜ್ ಬರುತ್ತೆ. ಸೊ ಇದು ಇದು ಒಂದು one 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 or two weeks ಆದಮೇಲೆ ಗೂಗಲಿಂದ ನಮಗೆ ಇನ್ನೊಂದು ಇಮೇಲ್ ಬರುತ್ತೆ, ಬ್ಯಾಂಕ್ ಅಕೌಂಟ್ನ ಫಿಲ್ ಮಾಡಲಿಕ್ಕೆ ಮತ್ತು ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಫಿಲ್ ಮಾಡಲಿಕ್ಕೆ. ಈ ಎರಡು ಪ್ರೊಸೀಜರ್ ಕಂಪ್ಲೀಟ್ ಆದಮೇಲೆ ನಮಗೆ ಯೂಟ್ಯೂಬಿಂದ ಇನ್ಯಾವುದೇ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡೋ, ಇನ್ಯಾವುದೇ ಪ್ರೊಸೀಜರ್ನ ಕಂಪ್ಲೀಟ್ ಮಾಡೋ ಅವಶ್ಯಕತೆ ಇರಲ್ಲ. ನಾನು ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಏನು ಅಂದರೆ, ಎಷ್ಟೊಂದು ಜನಕ್ಕೆ ಈ ಡೌಟ್ಸ್ ಇರುತ್ತೆ, ಆನ್ಲೈನಲ್ಲಿ ಮಾಡಿಕೊಂಡ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಸಾಧ್ಯ ಏನಾದರೂ ಮಿಸ್ಟೇಕ್ಸ್ ಆಗುತ್ತಾ ಅಂತ. ಇಲ್ಲ ಫ್ರೆಂಡ್ಸ್, ಖಂಡಿತವಾಗ್ಲೂ ಇಲ್ಲ.
ಅಲ್ಲಿ ಕೊಡೋ ಇನ್ಸ್ಟ್ರಕ್ಷನ್ನ ನಾವು ಫಾಲೋ ಮಾಡಿದ್ರೆ ಕೇವಲ ಟೆನ್ ಮಿನಿಟ್ಸಲ್ಲಿ ಆನ್ಲೈನಲ್ಲೇ ಕೂಡ ನಾವು ವಿಡಿಯೋ I D ವೆರಿಫಿಕೇಷನ್ನ ಮಾಡ್ಕೋಬೋದು. ಆಫ್ಲೈನಲ್ಲಿ ಹೋಗಿ ಅಡ್ರೆಸ್ ರಾಂಗ್ ಆಗಿ ಅಥವಾ ನಾವಿಲ್ಲದೆ ಇರೋ ಟೈಮಲ್ಲಿ ಪೋಸ್ಟ್ಮನ್ ಬಂದು ಮತ್ತೆ ಅದು ರಿಟರ್ನ್ ಹೋಗಿ ಅದನ್ನು ಮತ್ತೆ ತೊಗೊಳ್ಳೋಕ್ಕೆ ಎರಡು ತಿಂಗಳು ಮೂರು ತಿಂಗಳು ಈ ಥರ ಎಲ್ಲ ಕಾಯಬೇಕಾಗುತ್ತೆ. ಅದು ಆ ಗೋಜೆ ಇಲ್ಲದೆ ಆನ್ಲೈನಲ್ಲಿ ಆರಾಮಾಗಿ ನಾವು I D ವೆರಿಫಿಕೇಷನ್ಸ್ನ I D ವೆರಿಫಿಕೇಷನ್ನ ಮಾಡ್ಕೋಬೋದು. ಇಷ್ಟು ನಾನು I D verification ಆನ್ಲೈನಲ್ಲಿ ಮಾಡ್ಕೊಂಡಿದ್ದಂಥ ಇನ್ಫಾರ್ಮೇಷನ್ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡಿದೆ. ಇಷ್ಟೆಲ್ಲ ನೀವು ಕೇಳಿದ ಮೇಲೆ ನಿಮ್ಗೊಂದು ಡೌಟ್ ಬಂದಿರ್ಬೋದಲ್ವ, ನಾನು ಟೆನ್ ಡಾಲರ್ಸ್ನ ಯಾವಾಗ ಎಷ್ಟು ದಿನಕ್ಕೆ ಕಂಪ್ಲೀಟ್ ಮಾಡಿಕೊಂಡೆ ಅಂತ. ಎಸ್ ಫ್ರೆಂಡ್ಸ್, ನನ್ನ ಚಾನಲ್ಲು ಮಾನಿಟೈಸ್ ಆದಮೇಲೆ ತ್ರೀ ಮಂತ್ಸ್ ಆದಮೇಲೆ ನಂದು ಟೆನ್ ಡಾಲರ್ ಕಂಪ್ಲೀಟ್ ಆಯಿತು. ಆಮೇಲೆ ನಾನು I D ವೆರಿಫಿಕೇಷನ್ನ ಮಾಡ್ಕೊಂಡಿದ್ದೀನಿ. ಟೆನ್ ಡಾಲರ್ ಕಂಪ್ಲೀಟ್ ಆಗೋದು ಅಂದ್ರೂ ಅದು not so easy. ಹೊಸ ಯೂಟ್ಯೂಬರ್ಸ್ಗೆ ಅದು ವ್ಯೂಸ್ ಜಾಸ್ತಿ ಇರಲ್ಲ, ನಮಗೆ ಅಮೌಂಟ್ ಜಾಸ್ತಿ ಬರ್ತಾರಲ್ಲ, ಪೈಸಾ ಪೈಸಾ ಲೆಕ್ಕದಲ್ಲಿ ಕಲೆಕ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ಟೆನ್ ಡಾಲ್ ಮಾ ಟೆನ್ ಡಾಲರ್ ಮಾಡೋದು ತುಂಬ ಕಷ್ಟ. ನಾನು ಅಂದ್ಕೊಂಡಿದ್ದೆ, ನನ್ನ ನಾನು ನಿಜ ಅಂದ್ಕೊಂಡಿರಲಿಲ್ಲ ನಂದು ಇಷ್ಟು ಬೇಗ ಆಗುತ್ತೆ ಅಂತ. Because ನಾನು ಇನ್ನೂ ಒಂದು ತ್ರೀ ಮಂತ್ಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. Because ತುಂಬ ಕಡಿಮೆ ಕಡಿಮೆ ಅಮೌಂಟು ಪೈಸಾ ಲೆಕ್ಕದಲ್ಲಿ ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಗ್ತಾ ಹೋಗ್ತಾಯಿತ್ತು. ನನ್ನ ಟೆನ್ ಡಾಲರ್ ಕಂಪ್ಲೀಟ್ ಆಗಲಿಕ್ಕೆ ನಂದೊಂದು ಶಾರ್ಟ್ ವಿಡಿಯೋ ತುಂಬ ಹೆಲ್ಪ್ ಆಯಿತು. ಈ ವಿಷಯನ ನಾನು ಶೇ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ. Because is ನನಗೆ ಅನ್ಎಕ್ಸ್ಪೆಕ್ಟೆಡ್ಡು, ಇದು ನನ್ನ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಈ ಒಂದು shorts one point three millions views ಬಂದಿದೆ. ಸೊ ಇದರಿಂದಾಗಿ ನಾನು ಟೆನ್ ಡಾಲರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ಜಸ್ಟ್ ತ್ರೀ ಡೇಸಲ್ಲಿ ನನಗೆ ಟೆನ್ ಡಾಲರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ಸಹಾಯ ಆಯಿತು. ಆ ವಿಡಿಯೋ ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಾವು ನಮ್ಮ ಕೆಲಸನ ನಾವು ಮಾಡ್ತಾ ಹೋಗ್ತಾ ಇರಬೇಕಷ್ಟೇ. ನಮಗೆ ಅದೃಷ್ಟ ಇದ್ದರೆ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ. ಯೂಟ್ ಎಲ್ಲ ನೀವು ಯೂಟ್ಯೂಬರ್ಸ್ಗೂ ಬೇಗ ನಿಮ್ಮ ಚಾನಲ್ ಮಾನಿಟೈಸ್ ಆಗಲಿ, ನಿಮಗೆಲ್ರಿಗೂ ಕೂಡ ಸಕ್ಸಸ್ ಬೇಗ ಸಿಗಲಿ. ಮತ್ತು ನೀವು ಕೂಡ ಟೆನ್ ಡಾಲರ್ಸ್ನ ಕಂಪ್ಲೀಟ್ ಮಾಡಿ ವಿಡಿಯೋ ಮಾಡೋ ಅಂಥ ಟೈಮು ನಿಮಗೂ ಕೂಡ ಬೇಗ ಬರಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತಾ ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ಫ್ರೆಂಡ್ಸ್ ಈ ವಿಡಿಯೋ ನೋಡಿದ ಮೇಲೆ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದೇ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.